ಅಲ್ಲ ಅದೇ ಚಿಕ್ಕಮ್ಮ ಸತ್ತೋಗ್ಲಿಲ್ಲ ನೋಡ್ದೆ.
ಆ ಕಲರ್ ಆಗಿತ್ತು.
ದೇವರಿಗೆ ಅಲಂಕಾರ ಮಾ ಆಶಾ ಎಲ್ಲ ಬಂದ್ರು.
ನಾನಲ್ಲ, ನನ್ನಿದು.
ಏ
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ಬಂದಿದ್ದೆ. ಪೂಜೆ ಕೂಡ ಆಯ್ತು. ತಿಂಡಿಗೆ ಬಂದಿದ್ದೀನಿ. ಇವತ್ತು ತಿಂಡಿ ಬಂದ್ಬಿಟ್ಟು ಉದ್ದಿನ ದೋಸೆ. ಉದ್ದಿನ ದೋಸೆ ಜೊತೆ ಚಟ್ನಿ ಮಾಡ್ಕೊಳ್ಳೋಣ ಅಂತ ಚಟ್ನಿನ ರುಬ್ಕೊಳ್ತಾ ಇದ್ದೀನಿ. ಇವತ್ತು ಪಾಪು ಸ್ಕೂಲಿಗೆ ಹೋಗ್ಲಿಲ್ಲ, ಅವನಿಗೆ ಸ್ವಲ್ಪ ಹುಷಾರಿಲ್ಲ. ಒಂದು ಟೂ ತ್ರೀ ಡೇಸ್ ಆಯ್ತು, ಶೀತ ಎಲ್ಲ ಆಗಿತ್ತು, ಹಾಗೆ ಸ್ವಲ್ಪ ಲೈಟ್ ಆಗಿ ಜ್ವರ ಕೂಡ ಬಂದಿತ್ತು. ಹಾಗಾಗಿ ಅವನಿಗೆ ಇವತ್ತು ಸ್ಕೂಲಿಗೆ ಕಳಿಸ್ತಾ ಇಲ್ಲ. ಮೇಲ್ಗಡೆ ಬಂದು ಆಟ ಆಡ್ತಾ ಇದ್ದ. ಚಟ್ನಿ ಕೂಡ ರುಬ್ಕೊಂಡೆ, ಹಾಗೆ ದೋಸೆ ಹಾಕ್ತಾ ಇದ್ದೀನಿ ಬಿಸಿ ಬಿಸಿಯಾಗಿ. ಒಂದ್ ಕಡೆ ಟೀ ಕೂಡ ಮಾಡೋದಕ್ಕಿಟ್ಟಿದ್ದೀನಿ. ಬೆಳಿಗ್ಗೆ ಸ್ವಲ್ಪ ನನ್ಗೆ ಗಡಿಬಿಡಿ ಅಂತ ಅನ್ಸ್ತದೆ ತಿಂಡಿಗೆ, ನನ್ಗೆ ಬೇಗನೆ ಹಸಿವೆ ಆಗಿರ್ತದೆ, ಹಾಗಾಗಿ ಗಡಿಬಿಡಿಯಲ್ಲಿ ತಿಂಡಿ ಮಾಡ್ಕೊಂಡು ತಿಂತೀನಿ.
ಏನ್ ಹಾರಕ್ ಆಗುದಿಲ್ಲ ಇರ್ಬೇಕು, ಸೊಕಾಸ್ ನಡ್ಕೊ ಬಂತಿಲ್ಲ ಇರ್ಬೇಕು.
ಇಲ್ಲ ರಾಘು,
ಹಾ, ಅಲ್ಲ ಮತ್ತೊಂದು ಬೇಕು.
ಹಾರ್ತದೆ. ಅಯ್ಯ ಬಂತೇನ ರಾಘು, ಅದು ಜೋಡಿ ಇರ್ತದೆ ಸಾಮಾನ್ಯವಾಗಿ. ಸಾಕದ್ದೇನ ಸಾಕದ್ದೆಲ್ಲ ಮನ್ಸ್ರ. ಇವತ್ತು ರಾಘವೇಂದ್ರನ್ ಮನೆ ಹತ್ರ ಒಂದು ಪಾರಿವಾಳ ಬಂದಿತ್ತು. ಆಮ್, ರಾಘವೇಂದ್ರ ಅಕ್ಕಿ ಎಲ್ಲ ತಂದ್ಬಿಟ್ಟು ಹಾಕಿದ್ದ, ಅದು ತಿನ್ಲಿ ಅಂತ. ಸುಮಾರು ಹೊತ್ತು ಇಲ್ಲೇನೆ ಇತ್ತು. ಹಿಡಿಯೋದಕ್ಕೆ ಟ್ರೈ ಮಾಡಿದ್ರು, ಆದ್ರೆ ಹಿಡಿಯೋದಕ್ ಸಿಕ್ಕಿಲ್ಲ. ಎಲ್ಲರೂ ಭಯ ಬಿದ್ರು, ಹಾಗಾಗಿ ಹಿಡಿಯೋದಕ್ಕಾಗ್ಲಿಲ್ಲ. ಹಾಗೆ ಆಮೇಲೆ ಅದು ಹಾರು ಹೋಯ್ತು.
ಹಿಡಿಯೋಕ್ಕೂ ಹೆದರಿಕೆ ಆಯ್ತದ ಹತ್ರ ಹೋದಂಗೆ.
ಎಂತ ಮಾಡೋದಿಲ್ಲ ರಾಗೋದು, ಅದ್ರ ಹಿಂದ್ ಬದಿ ಹಿಡಿಬೇಕು.
ಎಂತದು?
ಮೊಬೈಲ್ ಗಟ್ಟಿ
ಎಂತದು?
ನೋಡ್ದೆ ರಾಘು, ರಾಘು ಅದೇ ನಾಯಿ ಹಿಡ್ದಿತ್ತೇನ ಹೆಚ್ಚಾಗಿ. ಹಾ, ಮುಗೀತು ಕತೆ. ಅಯ್ಯಯ್ಯೋ, ಅಲ್ಲೋಗು, ಅಲ್ಲಿ ಅಲ್ಲಿತ್ತ ಅದು ನಾಯಿ ಏನ ಹಿಡುಕ್ ಮಾಡಿತ್ತು ಅಂತ ಕಾಣ್ತದ ಅಕ್ಕ.
ದಾದ. ದಾದ. ಅಲ್ಲ ಅದೇ ಚಿಕ್ಕಮ್ಮ ಸತ್ತೋಗ್ಲಿಲ್ಲ ನೋಡ್ದೆ, ಈ ಮಾತ್ರ ಅಲ್ಲಿ ಹೋಯ್ತು.
ನೀ ನೋಡ್ದಿಯೇ?
ಹೌದು, ಸತ್ತೋಗ್ಲಿಲ್ಲ.
ಹೌದು.
ಏ, ನೀವು ವಿಡಿಯೋ ಮಾಡ.
ದಾದಿ ಎಲ್ಲೋದ್ನೇನ ದಾದ್ನೇಲ್ ವಿಡಿಯೋ ಮಾಡೋದು. ನನ್ಗೆ ಸ್ವಲ್ಪ ಇವತ್ತು ಬ್ಯಾಂಕಿಗೆ ಹೋಗೋ ಕೆಲ್ಸ ಇತ್ತು. ನನ್ ಮಗ ಕೂಡ ರೆಡಿಯಾಗಿ ಬಂದಿದ್ದಾನೆ. ನಾನು ಬರ್ತೀನಿ ಚಿಕ್ಕಮ್ಮ ಅಂತ. ಲೇಟ್ ಆಗ್ತದೆ ಮಗ್ನೆ ಅಂತ ಹೇಳಿದ್ರೆ, ಇಲ್ಲ ಚಿಕ್ಕಮ್ಮ ನಾನು ಬರ್ತೀನಿ ಅಂದ. ಆ, ಸರಿ ಒಂದ್ ರೌಂಡ್ ಕರ್ಕೊಂಡ್ ಹೋಗ್ಬಿಟ್ಟು ನಮ್ಮನೆಯವ್ರು ಮತ್ತೆ ವಾಪಸ್ ಮನೆಗ್ ತಂದ್ ಬಿಡ್ತೀನಿ ಅಂತ ಹೇಳಿದ್ರು.
ಕೆಲಸ ಆಯಿತು. ಇವಾಗ ಎಲ್ಲಿ?
ಅದೇ ಕಲರ್ ಆಗಿತ್ತಲ್ಲ ನೀಲಿ,
ಹಾಂ, ಇದೆಲ್ಲ ಇದಕ್ಕೂ ಸ್ವಲ್ಪ ಆ ಕಲರ್ ಆಗಿತ್ತು.
ಡಾರ್ಕ್.
ಈಗೆಲ್ಲಿ?
ಈಗ ಯಾರಮ್ಮ ಹೋಗುವ ಸ್ವಲ್ಪ ಸಾಮಾನು ಏನಂತ ಹ್ಯಾಂಡ್ ವಾಶು.
ಹ್ಞೂ, ಸರಿ, ಓಕೆ. ಹ್ಞೂ
ಪಾಪು ಬಂದಿದ್ದೆ ಬ್ಯಾಂಕಲ್ಲಿ ಒಂದ್ ಎರಡ್ ನಿಮಿಷ ಕೂತಿದ್ದ ಅಷ್ಟೇನೆ. ನಂತರ ಅವ್ರ ಚಿಕ್ಕಪ್ಪ ಅವನನ್ನ ಮನೆಗ್ ಬಿಟ್ಬಿಟ್ ಬಂದ್ರು. ಬ್ಯಾಂಕಲ್ಲಿ ಕೆಲ್ಸ ಎಲ್ಲ ಮುಗಿಸ್ಕೊಂಡು ನಾನು ಹಾಗೆ ಎ ಆರ್ ಎಂ ಗೆ ಬಂದಿದ್ದೆ. ಸ್ವಲ್ಪ ಚಿಕ್ಕ ಪುಟ್ಟ ಎಲ್ಲ ಖರೀದಿ ಇತ್ತು, ಹಾಗಾಗಿ ಇಲ್ಲಿ ಆ ಏನೆಲ್ಲ ಸಾಮಗ್ರಿ ಬೇಕು ಅಂತ ನೋಡ್ಬಿಟ್ಟು ಖರೀದಿ ಮಾಡ್ತಾ ಇದ್ದೀನಿ. ಈ ಬಟ್ಟೆ ಸೋಪು, ಕಾಲ್ಗೇಟು ಇಂಥದ್ದೆಲ್ಲ ಬೇಕಾಗಿತ್ತು. ಹಾಗೇನೆ ಈ ಹ್ಯಾಂಡ್ ವಾಶು, ಲೈಝೋಲು ಇವೆಲ್ಲ ಖಾಲಿ ಆಗ್ಬಿಟ್ಟಿತ್ತು, ಅವನ್ನೆಲ್ಲ ಖರೀದಿ ಮಾಡಿದೆ. ಹಂಗೂನು ಇಲ್ಲಿ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ವರೆಗೂನು ಕೂಡ ಬಿಲ್ಲಿಂಗ್ ಆಯ್ತು, ಚಿಕ್ಕ ಪುಟ್ಟ ಅಂತಂದ್ರುನು. ಮನೆಗ್ ಬಂದೆ. ಮನೆಗ್ ಬಂದಿದ್ ನಂತರ ಇವತ್ತು ಊಟಕ್ಕೆ ವೆಜಿಟೇಬಲ್ ಸಾಂಬಾರ್ ಇತ್ತು, ಅದ್ರ ಜೊತೆ ನಾನು ಆಮ್ಲೆಟ್ ಹಾಕೊಂಡಿದ್ದೆ ಇವತ್ತು ಊಟಕ್ಕೆ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ತಿಂಡಿ ಅಕ್ಕಿ ರೊಟ್ಟಿ ಆಗಿತ್ತು. ನಾನು ರೊಟ್ಟಿ ಮಾಡ್ತಾ ಇದ್ದೆ. ನನ್ ಮಗ ಆಮ್, ಇಲ್ಲೇ ಬಂದು ಹೊರಗಡೆ ಚಿಪ್ಸ್ ತಿಂತಾ ಕೂತಿದ್ದಾನೆ. ಚಿಪ್ಸ್ ಎಲ್ಲ ತಿನ್ನೋದು ಬೇಡ ಮಗ್ನೆ, ತಿನ್ಬಾರ್ದು ಅಂತಂದ್ರೆ ಕೇಳೋದಿಲ್ಲ. ಕೆಳಗಡೆಯಿಂದ ತಂದ್ಕೊಂಡು ತಿಂತಾ ಕೂತಿದ್ದ. ನಾನೇನೋ ಹೇಳೋದಕ್ ಹೋದೆ ಅಂತ ಇನ್ನ ಒಂದ್ ಮೆಟ್ಲ ಕೆಳಗಡೆ ಹೋಗ್ಬಿಟ್ಟು ಕೂತ್ಕೊಂಡ. ಇವಾಗ ನೋಡಿ ಬೆಡ್ ಮೇಲೆ ಮಲ್ಕೊಂಡು ತಿಂತಾ ಇದ್ದಾನೆ. ಒಂದ್ ಕಡೆ ಕುಂತಲ್ ಕುತ್ಕೊಳ್ಳೋದಿಲ್ಲ, ನಿಂತಲ್ ನಿಲ್ಲೋದಿಲ್ಲ, ಓಡಾಡ್ತಾನೆ ಇರ್ತಾನೆ ಅವನು. ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಬಟ್ಟೆ ವಾಶ್ ಮಾಡೋದಕ್ಕೆ ಅಂತ ಕೆಳಗಡೆ ಹೋಗಿದ್ದೆ. ನನ್ ಮಗ ಕೂಡ ಅಲ್ಲೇ ಕೆಳಗಡೆ ಬಂದು ಆಟ ಆಡ್ತಾ ಇದ್ದ.
ಸಂಜೆ ಆರೂವರೆ, ತುಳಸಿ ಪೂಜೆಗೆ ಹೋಗಬೇಕು ಕೆಳಗಡೆ, ಹಾಗಾಗಿ ರೆಡಿಯಾಗಿ ನಿಂತಿದ್ದೀನಿ. ನಮ್ಮ ಮನೆಯವರು ಇವಾಗ ತಾನೇ ಬಂದರು. ಮಧ್ಯಾಹ್ನದಿಂದ ತುಂಬ ಬ್ಯುಸಿ ಇದ್ದರು, ಗ್ಯಾರೇಜ್ ಕೆಲಸಕ್ಕೆಲ್ಲ ಹೋಗಿದ್ರು. ಕೆಲಸಕ್ಕೆ ಅಂದರೆ ಕೆಲಸ ಮಾಡಿಸೋದಕ್ಕೆ ಹೋಗಿದ್ರು. ಹಾಗಾಗಿ ಇವಾಗ ಬಂದರು. ನಂದು ಎರಡು ಮೊಬೈಲಲ್ಲೂ ಕರೆನ್ಸಿ ಮುಗ್ದು ಹೋಗಿದೆ. ಮಧ್ಯಾಹ್ನ ಹೋದವ್ರು ಪತ್ತೇನೇ ಇಲ್ಲ ಅಲ್ವಾ ರೀ?
ಹ್ಞೂ.
ಹ್ಞೂ ನನಗೆ ಅಂದರೆ ಇವ್ರು ಎಲ್ಲಿ ಹೋದ್ರು ಅಂಥೇಳಿ. ಖಾಲಿ ಟೀ ಕುಡಿದ್ರಾ?
ಹಾಂ.
ಹೋಗುವ. ಪಾಪು ಕರೆಯೋದಕ್ಕೆ ಬಂದಿದ್ದ. ನಾನು ಹೋಗ್ತೀನಿ ಸ್ನೇಹಿತರೆ. ತುಳಸಿ ಹಬ್ಬದ ವ್ಲಾಗನ್ನು ನೋಡ್ತೀರಿ ಈ ವಿಡಿಯೋನಲ್ಲಿ. ತುಂಬ ದಿನ ಆಯಿತು ವಿಡಿಯೋಸ್ ಹಾಕ್ತೇನೆ. ಇವತ್ತು ನಮ್ಮ ಮನೆ ಹತ್ರ ಪುಟ್ ಪುಟ್ಟ ಎರಡು ಮಕ್ಕಳು ಬಂದಿದ್ರು. ನಮ್ಮ ಮನೆಯವ್ರು ಯಾಕೆ ವ್ಲಾಗ್ಸ್ ಹಾಕ್ತಾ ಇಲ್ಲ, ವ್ಲಾಗ್ಸ್ ಬರ್ತಾ ಇಲ್ಲ ಅಣ್ಣದು, ಕಿರಣ್ ಮಾಮದು ನೋಟಿಫಿಕೇಶನ್ ಬರ್ತಾ ಇಲ್ಲ ಅಂತ ಬಂದಿದ್ರು ಮನೆ ಹತ್ರ. ಆಮೇಲೆ ಹೇಳಿ ಕಳಿಸಿದ್ದೀನಿ. ಬನ್ನಿ ಸ್ನೇಹಿತರೆ, ಹೊರಡುವ.
ನನ್ಗೆ ಇವತ್ತು ಕ್ಯಾಂಡಲ್ ತರ್ಸೋದಕ್ಕೆ ಮರ್ತು ಹೋಗಿತ್ತು. ಆಯಿ ಸ್ವಲ್ಪ ಕೊಟ್ರು, ಅದನ್ನೇ ಹಚ್ತಾ ಇದ್ದೆ. ಇಲ್ಲೆಲ್ಲ ಆಯಿ ಕ್ಯಾಂಡಲ್ ಇಟ್ಟಿದ್ರು. ಇದ್ ಬಂದು ಗೀತತ್ತೆ ಮನೆ ಕ್ಲಿಪ್ಪಿಂಗು. ಗೀತತ್ತೆ ರಂಗೋಲಿ ಹಾಕ್ಬಿಟ್ಟು ದೀಪ ಇಟ್ಟಿದ್ರು. ದೇವ್ರಿಗೆ ಅಲಂಕಾರ ಮಾಡಿದ್ದಾರೆ. ಪ್ರತಿ ವರ್ಷನೂ ಕೂಡ ಕಬ್ಬು ನಿಲ್ಲಿಸ್ತಾರೆ, ಹಾಗೇನೆ ಮಾವಿನ ಎಲೆದು ತೋರಣ ಹಾಕ್ತಾರೆ, ಕ್ಯಾಂಡಲ್ ಇಡ್ತಾರೆ. ಹ್ಮ್ ಈ ತರ ದೇವ್ರಿಗೆ ಅಲಂಕಾರ ಮಾಡಿದ್ರು. ಹಾಗೆ ನೆಲ್ಲಿಕಾಯಿ ಮತ್ತೆ ಈ ಹುಣ್ಸೆಕಾಯಿ ಎರಡನ್ನು ಕೂಡ ಆ ದೇವ್ರ ತಲೆ ಮೇಲೆ ಹಾಕ್ತಾರೆ, ಅಂದ್ರೆ ಇಡ್ತಾರೆ. ಪೂಜೆಗೆ ರೆಡಿ ಮಾಡಿದ್ರು ಮಾವ ಅವರು.
ನೀ ಹಿಂದೆ ಮುಂದೆ ನೋಡು. ಹಾ, ನೀವು ಒಂದೇ ಜಾಗ ಅಲ್ಲಿ ಇಲ್ಲಿ ಹೋಗ್ಕೊಂಡು ಬೆಳಗ್ಗೆ ಮೂರು ಪಲ್ಟಿ ಹೊಡೆದಿದ್ದೆಲ್ಲ.
ನಾ ಕನ್ಫ್ಯೂಸ್ ಆಗಿ ನಿಂದಲ್ಲೇ ಹೋಗಿದ್ರು ಹೋಗ್ದು.
ಎಲ್ಲರಿಗೂ ನನ್ನ ಆಶೀರ್ವಾದ.
ಲಾಸ್ಟ್ ವ್ಲಾಗ್ ನೋಡ್ಬಿಟ್ಟು ಅಜ್ಜಿಗೆ ಯಾಕೆ ತ್ರಾಸ್ ಕೊಡ್ತಾರೆ ಅಣ್ಣ ಅಂತ ಕೇಳಿದ್ರು. ಅ- ಅಜ್ಜಿ ತುಂಬಾ ಫ್ರೀ ಇದ್ದಾರೆ, ವಿಡಿಯೋನಲ್ಲಿ ಸೈಲೆಂಟ್ ಇದ್ದಾರೆ ಅಷ್ಟೇನೆ, ಅವಾಜ್ ಎಲ್ಲ ಹಾಕ್ತಾರೆ, ಕೆಲವೊಮ್ಮೆ ಕಾಮಿಡಿ ಮಾಡ್ತಾರೆ ಆ- ಅಜ್ಜಿ ಕೂಡ. ಹಾಗಾಗಿ ಇವ್ರುನು ಕಾಮಿಡಿ ಮಾಡ್ತಾರೆ. ಪೂಜೆಗೆ ಇನ್ನ ಸ್ವಲ್ಪ ಲೇಟ್ ಇತ್ತು ಅಂತ ನಾವೆಲ್ಲ ಇಲ್ಲೇ ನಿಂತಿದ್ವಿ ಮನೆ ಅಂಗಳದಲ್ಲಿ.
ಹಾ, ಹೌದು.
ಇದಕ್ಕೆ ಸಾಕ್ಸ್ರ ಆಯ್ತು.
ಅಯ್ಯೋ,
ಇಲ್ಲ,
ಕೈಗೆಲ್ಲ ತಾಗದ.
ಎಲ್ಲಿರ್ತದ?
ನನ್ನ ಕೈ ಮುಟ್ಟು ನಿನ್.
ಇವತ್ತು ಸ್ವಲ್ಪ ಪಟಾಕಿ ತಂದಿದ್ರು, ರಾಘವೇಂದ್ರನ್ ಪಪ್ಪ ತಂದಿದ್ರು. ಆ, ಈ ನಕ್ಷತ್ರ ಕಡ್ಡಿ, ಇನ್ನ ನಾವು ಕೋಡ್ ಅಂತ ಹೇಳ್ತೀವಿ ಅದು, ಆ, ಪಟಾಕಿ ಎಲ್ಲಾನು ಸ್ವಲ್ಪ ಸ್ವಲ್ಪ ತಂದಿದ್ರು. ಆದ್ರೂನು ಅದಷ್ಟಕ್ಕೇನೆ ಒಂದ್ ಸಾವಿರ ರೂಪಾಯಿ ಆಯ್ತಂತೆ. ಆ, ಹೇಳ್ತಾ ಇದ್ದ ರಾಘವೇಂದ್ರ ಒಂದ್ ಸಾವಿರ ರೂಪಾಯಿ ಪಟಾಕಿ ಅಂತ. ಇವಾಗ ಪಟಾಕಿ ಎಲ್ಲ ಬ್ಯಾನ್ ಮಾಡಿದಾರಲ್ವಾ, ಹಾಗಾಗಿ ಸ್ವಲ್ಪ ಕಾಸ್ಟ್ಲಿನೇ. ಪಟಾಕಿ ಒಂದೆರಡು ಇತ್ತು, ಮಿಕ್ಕಿದ್ದೆಲ್ಲ ನಕ್ಷತ್ರ ಕಡ್ಡಿ ಅಂತದ್ದೇ ಇತ್ತು. ಕಾವ್ಯ ಇಲ್ಲಿ ಕ್ಯಾಂಡಲ್ ಎಲ್ಲ ಹಚ್ತಾ ಇದ್ಲು. ದೇವ್ರ ಸುತ್ತಲೂನು ಕೂಡ ಕ್ಯಾಂಡಲ್ ಇಟ್ಟಿರ್ತಾರಲ್ವಾ. ನಾವಲ್ಲೇ ಮನೆ ಅಂಗಳದಲ್ಲೇ ನಿಂತಿದ್ವಿ, ಹ- ಆ, ಕಾವ್ಯ ಹಚ್ಬಿಟ್ಟಿದ್ಲು. ಆಶಾ ಎಲ್ಲ ಬಂದ್ರು. ಆಶಾ ಮತ್ತೆ ಆಶನ್ ಮನೆಯವರು, ಹಾಗೇನೆ ಆಶನ್ ಮಗ. ಸಂಜೆ ಸುಮಾರು ಏಳ್ ಗಂಟೆ ಆಗಿತ್ತು. ಏಳ್ ಗಂಟೆ ಸುಮಾರು ಪೂಜೆ ಮಾಡಿದ್ರೆ ಆಯ್ತು ಅಂತ ರೆಡಿ ಮಾಡಿದ್ರು. ಅಷ್ಟ್ರಲ್ಲಿ ಆಶಾ ಎಲ್ಲ ಬಂದ್ರು. ಆಶನ್ ಮಗ್ನನ್ನು ಕೂಡ ಈ ವಿಡಿಯೋನಲ್ಲಿ ತೋರ್ಸಿದೀನಿ, ಒಂದು ಚಿಕ್ಕ ಕ್ಲಿಪ್ಪಿಂಗ್ ಅನ್ನ. ಎಲ್ಲಾದ್ರೂ ಅಪರೂಪಕ್ಕೆ ಕೇಳ್ತಿರ್ತಿ ಇರ್ತೀರಿ ಅಲ್ವಾ ಆಶಾ ಎಲ್ಲಿ ಅಂತ. ಹಾಗಾಗಿ ಪಾಪು ಮಾಸ್ಕ್ ಎಲ್ಲ ಹಾಕೊಂಡಿದ್ದ, ಪಟಾಕಿ ಎಲ್ಲ ಹೊಡಿತಾರೆ, ಆ, ಅದ್ರದ್ದು ಹೊಗೆ ಎಲ್ಲ ಬರ್ತದೆ ಅಂತ ಹೇಳ್ಬಿಟ್ಟು ಮಾಸ್ಕ್ ಎಲ್ಲ ಹಾಕೊಂಡಿದ್ದಾನೆ. ಇನ್ನೇನ್ ಮಾವ ಅವರು ಪೂಜೆನ ಸ್ಟಾರ್ಟ್ ಮಾಡಿದ್ರು. ಇವತ್ತು ಬಾವ ಅವರು ಮಿಸ್ಸಿಂಗು, ಅವರಿಗೆ ಸ್ವಲ್ಪ ಅರ್ಜೆಂಟ್ ಕೆಲ್ಸ ಇತ್ತು, ಹಾಗಾಗಿ ಅವರು ಹೊರಟ್ ಬಿಟ್ಟಿದ್ರು ಕೆಲ್ಸದ ಮೇಲೆ.
ಈ ಫೋಟೋಗೆಲ್ಲ ನೋಡೋ ಕೊಡಿಲ್ಲ ಕೊಡಿ.
ಚಟ್ರ ಪಟ್ರ ಅಂತ. ಗೋವಿಂದ ಹತ್ರ ಇಲ್ಲಿ ನೋಡು. ಅಯ್ಯೋ.
ಹಾವಲ್ವಾ?
ಹಾವಲ್ವಾ ಅದು?
ಏ ಬರ. ಕತ್ಕೊಂಡಿರ್ತದೆ.
ಅಯ್ಯೋ ಬಾಣಂತಿ ಗುಸುಲ್.
ಹಾ, ಪಟಾಕಿ ಕತ್ಕೊಂಡಿರ್ತದೆ.
ನೀ ಅರ್ಧ ಮರ್ಧ ಮಗನೇ.
ಹೌದು, ಯಾರಿಗಾರು ಹಿಡಿಗೆ ರಘು, ಬೇಗ ಬೇಗ.
ಎಂತದು?
ಅಕ್ಷತೆ ತಗೊಂಡು ಹ್ಮ್ ತಕೊಂಡು.
ಪೂಜೆಯ ಕ್ಲಿಪ್ಪಿಂಗ್ ಅನ್ನ ಹಾಗೆ ಒರಿಜಿನಲ್ ಇಟ್ಟಿದ್ದೀನಿ. ಪೂಜೆ ಎಲ್ಲ ಮುಗೀತು. ಆಯಿ ಎಲ್ಲರೂ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಕೈ ಮುಗಿತಾ ಇದ್ರು. ನಾನು ಕೂಡ ದೇವರಿಗೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಕೈ ಮುಗ್ದೆ. ಇಲ್ಲಿ ನಾವು ದ್ವಾದಶಿಗೆ ಪೂಜೆ ಮಾಡ್ತೀವಿ, ತುಳಸಿ ಪೂಜೆನ. ಅಮ್ಮ ಮನೆ ಕಡೆ ಎಲ್ಲ ಹುಣ್ಮೆಗೆ ಪೂಜೆ ಮಾಡ್ತಾರೆ. ಹುಣ್ಮೆ ಮಾರನೇ ದಿನ ಆ ಗೋಪೂಜೆ ಮಾಡ್ತಾರೆ. ದೇವರ ಅಲಂಕಾರ ತುಂಬಾ ಚಂದ ಇತ್ತಲ್ವಾ? ಕ್ಯಾಂಡಲ್ ಎಲ್ಲ ಹಚ್ಚಿದ ನಂತರ ಚಂದ ಕಾಣಿಸ್ತಾ ಇತ್ತು ಇವತ್ತಿನ ದಿನ. ಎಲ್ಲಾರ್ ಮನೆಗೂನು ಸೇರಿ ಒಂದೇ ತುಳಸಿ ಕಟ್ಟೆ ಇರೋದು. ನನ್ ಒಂದು ವ್ಲಾಗ್ ಅಲ್ಲಿ ಹೇಳಿದ್ದೆ, ಅಮ್ಮ ಮನೆ ಹತ್ರ ಅಂದ್ರೆ ಅಜ್ಜಿ ಮನೆ ಹತ್ರ ಇರುವಂತದ್ದು. ಎಲ್ಲರಿಗೂ ಪ್ರಸಾದ ಕೊಡ್ತಾ ಇದ್ರು. ನಾನು ದೇವ್ರಿಗೆ ಕೈ ಮುಗ್ಬಿಟ್ಟು ಪ್ರದಕ್ಷಿಣೆ ಹಾಕ್ತಾ ಇದ್ದೆ. ನೈವೇದ್ಯಕ್ಕೆ ಅವಲಕ್ಕಿ ಮಂಡಕ್ಕಿ ಅಷ್ಟೇನೆ, ಇನ್ನೇನಿಲ್ಲ ತುಳಸಿ ಹಬ್ಬಕ್ಕೆ. ಕೆಲವರು ಇದ್ರಲ್ಲಿ ಕಬ್ಬೆಲ್ಲ ಹಾಕ್ತಾರೆ ಈ ಅವಲಕ್ಕಿ ಕಲ್ಸಿದ್ರಲ್ಲಿ. ಇಲ್ಲಿ ಕಬ್ಬೆಲ್ಲ ಹಾಕೋದಿಲ್ಲ, ಯಾರು ಕೂಡ ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು. ಈ ಕಬ್ಬೆಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡ್ತಾರಲ್ವಾ, ಅದನ್ನ ಹುಣ್ಮೆಗೆ ಇಲ್ಲಿ ಬಿಡಿಸ್ತಾರೆ.
ಅಮ್ಮ ಕೊಟ್ರು ಮಗ.
ಮಂಡಕ್ಕಿ ಮೆನ್
ಕಡೆಗೆ ಇದೆಲ್ಲ ತಕ ಮನೆಗೆ ಹೋಗುವ. ಅಲ್ಲೊಂದು ನಕ್ಷತ್ರ ಕಡೆ.
ಕಮನ್.
ಸಾರಿ ಹಿಡಿ.
ಸಾವಕಾಶ. ಹ್ಮ್
ಮಂಡಕ್ಕಿ ಮೇಡಮ್ ಬರೋಕೆ ರೆಡಿ.
ಮಂಡಕ್ಕಿ ಇಲ್ಲ ಇದೆ.
ನಾಯಿಂದ ಇಲ್ಲ ಐತೆ.
ಮಂಡಕ್ಕಿ ಮೇಡಮ್ ಮತ್ತೆ
ಮೋನ್ ಕಾಕಂದೆ ಮೋನಿಕಾ ಹೇಳ್ಬೇಕು.
ಅದು ಕಿರಣದ ಕಿರಣದ.
ಏ ನಾನಲ್ಲ, ನನ್ನಿಡು.
ಏ ಇವನು ಬಾಚ್ ಬಾಚ್ ತಿಂತವನೆ.
ಏ ಚಿಕ್ಕಮ್ಮ ಮತ್ ಮಮ್ಮಿ ತಿಂದಿರೋದು.
ಏ ಪತ್ರಲ್ಲ ನಮ್ಮನೆ.
ಚಿಕ್ಕಮ್ಮ ಮತ್ ಮಮ್ಮಿ.
ಇಲ್ಲ ಪುಟಿ.
ಏ ಮಾಡುವ.
ಅಲ್ಲ.
ಪುಟಿ ಅಲ್ಲ ಅಡ್ಡಿ ಇಲ್ಲ ಅಲ್ಲ ಅದೇ ನೋಡು.
ಏ ಚಿಕ್ಕಮ್ಮ.
ಎಲ್ಲರೂ ಇಲ್ಲೇ ಮಾತಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ನಾವೂನು ಅಲ್ಲೇ ನಿಂತ್ಕೊಂಡು ಅವಲಕ್ಕಿ ಮತ್ತೆ ಮಂಡಕ್ಕಿ ಎಲ್ಲ ತಿಂದ್ವಿ. ತಿಂದ್ಬಿಟ್ಟು ನಮ್ಮನೆ ಅಂಗಳ ಹತ್ರ ಇಲ್ಲೇ ನಿಂತಿದ್ವಿ ನಾನು ಅಕ್ಕ. ಹಾಗೆ ಮಾತಾಡ್ಕೊಂಡು ನಿಂತಿದ್ವಿ. ನನ್ ಮಗ್ನ ಹತ್ರ ನಾನು ಹೇಳ್ತಾ ಇದ್ದೆ, ಮಗ್ನೆ ಒಂದಾದ್ರೂನು ನಕ್ಷತ್ರ ಕಡ್ಡಿ ಕೊಡು, ದೀಪಾವಳಿಗೆ ಕೊಡ್ತೀನಿ ಅಂತ ನಂತರ ಕೊಟ್ಟೇ ಇಲ್ಲ ನೀನು ಅಂತ ಹೇಳ್ತಾ ಇದ್ದೆ ಪಾಪು ಹತ್ರ. ಆಯಿನು ಇಲ್ಲೇ ನಿಂತ್ಕೊಂಡು ಅವಲಕ್ಕಿ ಎಲ್ಲ ತಿಂತಾ ಇದ್ರು. ನಾವಿಬ್ರುನು ಅಲ್ಲೇ ತಿಂದ್ಕೊಂಡ್ ಬಂದಿದ್ವಿ ಗೀತತ್ತೆ ಮನೆ ಹತ್ರನೇ. ಪಾಪು ಬರ್ತಾನೆ ಅಂತ ನಾನ್ ವೇಟ್ ಮಾಡ್ತಾ ಇದ್ದೆ. ಹಾಗೂನು ಬಂದ, ಬಂದ್ಬಿಟ್ಟು ನನ್ಗೊಂದು ನಕ್ಷತ್ರ ಕಡ್ಡಿ ಕೊಟ್ಟ. ಆಮೇಲೆ ಅವನಿಗೆ ಹಬ್ಬ ಮತ್ತೆ ಎಲ್ಲರೂ ಸೇರ್ತಾರಲ್ವಾ ಜನರು, ಅವತ್ತೆಲ್ಲ ಅವ್ನ್ ತುಂಬಾ ಖುಷಿನಲ್ಲಿ ಇರ್ತಾನೆ, ಏನೋ ಒಂಥರ ಖುಷಿ ಅವನಿಗೆ. ಅವ್ನ್ ಓಡಾಟ ಎಲ್ಲ ನೋಡ್ಬೇಕು. ಇವತ್ತು ಅಷ್ಟೇನೆ ತುಂಬಾ ಖುಷಿಯಾಗಿ ಓಡಾಡ್ಕೊಂಡು ಇದ್ದ. ಹಾಗೂನು ಬಂದು ಒಂದು ನಕ್ಷತ್ರ ಕಡ್ಡಿ ಕೊಟ್ಬಿಟ್ಟು ಹೋದ. ಆಮೇಲೆ ಅವ್ರ ಮಮ್ಮಿಗೂ ಕೂಡ ಒಂದ್ ಕೊಟ್ಟ, ನನಗ್ ಕೊಟ್ಟಿದ್ದ ಅಂತ ಹೇಳ್ಬಿಟ್ಟು. ನಮ್ ಮನೆಯವರು ಅಲ್ಲಿ ಆ ಪಟಾಕಿ ಹೊಡಿತಾ ಇದ್ರು ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಸಂತೋಷನ್ ಮನೆಯಲ್ಲಿ ಸಂತೋಷ ಮತ್ತೆ ಕಾವ್ಯ ಇರ್ತಾರಲ್ವಾ ಸಂಜೆ ಟೈಮ್ ನಲ್ಲಿ, ಹ್ಮ್ ಎಲ್ಲಾ ದಿನಾನು ಹೋಗೋದಿಲ್ಲ. ಈ ಹಬ್ಬ ಎಲ್ಲ ಇದ್ದಿನ ಆ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ತಾನೆ ಪಾಪು.
ಅವನು ವಿಜ್ಞಾನಿ ಆದ್ರೂ ಅದಕ್ಕ ನೀನು ಬೇಡ.
ನಾ ಸೈಂಟಿಸ್ಟ್ ಇದ್ದೀನಿ.
ಹಾ ಪಕ್ಕ.
ಹೊರಗ್ ಬರ್ಬೇಕು.
ಅದ್ರಲ್ಲೇಡ ಅಲ್ಲಿ ಮೇಲಲ್ವಾ?
ಯಬ್ಬೋ, ಎಷ್ಟು ಹೈಟ್ ಹಾರಿತ್ತು ಮರೆ. ಲೋಟನ ಆಚುಗ.
ಇದು ತಟ್ಟಿ ಪೂಜೆಗೆ ಇಟ್ಟದು.
ಅಕ್ಷತೆ ಹಾಕಿಟ್ಟನು ಇಲ್ಲಿ.
ಎಲ್ಲಾರ್ ಮನೆಯಲ್ಲೂ ಪೂಜೆ ನಡೀತಾ ಇತ್ತು. ಒಬ್ಬೊಬ್ಬರ ಮನೆಯಲ್ಲೇ ಪೂಜೆ ಆಗ್ತದೆ. ಅ- ಅಕ್ಕಪಕ್ಕ ಎಲ್ಲ ಮನೆ ಇರೋದ್ರಿಂದ ಪಟಾಕಿ ಸೌಂಡ್ ಎಲ್ಲ ಕೇಳ್ಬಹುದು. ನಮ್ಮ ಮನೆಯವರಲ್ಲಿ ಪಟಾಕಿ ಇಟ್ಬಿಟ್ಟು ಆ, ಮೇಲ್ಗಡೆ ಗರಟೆ ಇಟ್ಬಿಟ್ಟು ಲೋಟ ಎಲ್ಲ ಇಟ್ಬಿಟ್ಟು ಪಟಾಕಿ ಹೊಡಿತಾ ಇದ್ರು. ನಾನು ಇಲ್ಲಿ ನಿಂತ್ಕೊಂಡು ಕರಿತಾ ಇದ್ದೆ, ಬರ್ರಿ ಸಾಕು ಅಂತ. ನಮ್ಮನೆ ಪೂಜೆ ಆಗಿದ್ ನಂತರ ಮಾಮ ಅವರ ಫ್ರೆಂಡ್ ಮನೆಗ್ ಹೋಗ್ತಾರೆ ಪ್ರತಿ ವರ್ಷಾನು. ಆ, ಇನ್ನೆಲ್ಲೂ ಕೂಡ ಹೋಗೋದಿಲ್ಲ. ಮುಂಚೆಲ್ಲ ಅಕ್ಕಪಕ್ಕ ಮನೆಗೆಲ್ಲ ಹೋಗ್ತಾ ಇದ್ರು, ಇವಾಗ ಸ್ವಲ್ಪ ಕಡಿಮೆನೆ, ಎಲ್ಲೂ ಹೋಗೋದಿಲ್ಲ. ಅವ್ರವ್ರ ಮನೆ ಪೂಜೆ ಅವ್ರವ್ರು ಮಾಡ್ಕೊಳ್ತಾರೆ ಈ ತರ.
ಎಲ್ಲಿಗೆ ಪ್ರಯಾಣ? ಎಲ್ಲಿಗೆ ಪ್ರಯಾಣ?
ಅಲ್ಲಿ ನಮ್ಮ ಹ್ಮ್
ಮಾಮನ ಮನೆಗೆ. ನಮ್ಮ ಮಾವ ಅವರ ಫ್ರೆಂಡು ಮಾಮನ ಮನೆಗೆ ಪೂಜೆಗೆ ಹೋಗ್ತಾ ಇದ್ದೆ.
ಫ್ರೆಂಡು. ಹ್ಮ್.
ನಮ್ಮ ಮನೆಯವ್ರು ಮಾತ್ರ, ನಾನಲ್ಲ. ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.